ಬಂಧುಗಳೇ, ಈ ಅಡಿಕೆ ಬೆಳೀತಕ್ಕಂಥವ್ರು ಅಥವಾ ಕೇಣಿಯನ್ನ ಮಾಡ್ತಕ್ಕಂಥವ್ರು ಅಥವಾ ಅಡಿಕೆಯ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರಿಗೆ ಈ ವಿಡಿಯೋ ತುಂಬಾ ಉಪಯುಕ್ತ ಆಗುತ್ತೆ. ಯಾಕೆಂದ್ರೆ ತುಂಬಾ ಜನಕ್ಕೆ ಕಾಡ್ತಕ್ಕಂಥ ಪ್ರಶ್ನೆ ಏನಂದ್ರೆ, ಒಂದು ಕ್ವಿಂಟಲ್ ಹಸಿಕಾಯಿಗೆ ಎಷ್ಟು ಕೆಜಿ ಒಣ ಅಡಿಕೆ ಬರುತ್ತೆ ಅಥವಾ ಎಷ್ಟು ಕೆಜಿ ಗೊರಬಲು ಬರುತ್ತೆ ಅನ್ನೋದೇ ಕಾಡ್ತಕ್ಕಂಥ ಪ್ರಶ್ನೆ. ಇದೇ ವಿಷಯಕ್ಕೆ ಅಡಿಕೆ ತೋಟದ ಓನರ್ಗಳು ಮತ್ತೆ ಕೇಣಿದಾರರ ನಡುವೆ ತುಂಬಾ ವಾಗ್ವಾದಗಳು ಆಗ್ತಕ್ಕಂಥದ್ದು ಉಂಟು. ಅಡಿಕೆಯ ಕೇಣಿದಾರರು ಏನು ಹದಿನೈದರಿಂದ ಹದಿನಾರು ಕೆಜಿ ಬರುತ್ತೆ, ನಮಗೆ ಹನ್ನೆರಡು ಕೆಜಿ ಕೊಡಿ ಅಂತ ಕೇಳ್ತಕ್ಕಂಥದ್ದು, ಅಥವಾ ಅಡಿಕೆ ತೋಟದವರು ಇಲ್ಲ ಹದಿನಾರರಿಂದ ಹದಿನೇಳು ಕೆಜಿ ಬರುತ್ತೆ, ನಮಗೆ ಹದಿಮೂರು ಕೆಜಿ ಅಥವಾ ಹದಿಮೂರುವರೆ ಕೆಜಿ ಕೊಡಿ ಅಂತಕ್ಕಂಥದ್ದು ಪ್ರತಿ ವರ್ಷದ ಕೇಣಿ ಆರಂಭದಲ್ಲಿ ಜಗಳ ಆಗ್ತಕ್ಕಂಥ ವಿಷಯ. ಅಥವಾ ಅದು ಅವರವರ ಅಂಡರ್ಸ್ಟ್ಯಾಂಡಿಂಗ್ ತಕ್ಕಂತೆ ಒಂದು ಹದಿಮೂರು ಕೆಜಿಗೆ ಹನ್ನೆರಡುವರೆ ಕೆಜಿಗೂ ಆಗುತ್ತೆ. ಆದ್ರೆ ಕರೆಕ್ಟಾಗಿ ಒಂದು ಕ್ವಿಂಟಲ್ ಹಸಿಕಾಯಿಗೆ ಹಾಗಾದ್ರೆ ಎಷ್ಟು ಕೆಜಿ ಒಣ ಅಡಿಕೆ ಬರುತ್ತೆ? ಇಲ್ಲಿ ಕೇಣಿಯನ್ನ ಮಾಡ್ತಕ್ಕಂಥವ್ರಿಗೆ ತುಂಬಾ ಲಾಭ ಆಗುತ್ತೋ ಅಥವಾ ಕೇಣಿಯನ್ನ ಕೊಡ್ತಕ್ಕಂಥವ್ರಿಗೆ ತುಂಬಾ ಲಾಭ ಆಗುತ್ತೋ? ಬನ್ನಿ ಹಾಗೆ ಒಂದು ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಬಂದ್ಬಿಡೋಣ ನನ್ನ ವಿಡಿಯೋನ. ಬಂಧುಗಳೇ, ನಾನು ನಲವತ್ತೈದು ದಿನಕ್ಕೆ ಅಡಿಕೆಯನ್ನು ಕೆಡವಿದ್ದೀನಿ. ನಾವು ಈ ರೀತಿ ಯಾವ ದಿನ ಅಥವಾ ಎಷ್ಟು ದಿನಕ್ಕೆ ಕೆಡುತ್ತೀನಿ ಅನ್ನೋದ್ರ ಮೇಲೂ ಅಡಿಕೆಯ ತೂಕ ಅನ್ನೋದು ಡಿಪೆಂಡ್ ಅಪಾನ್ ಆಗುತ್ತೆ. ಬೇಗ ಕೆಡವಿದ್ರೆ ಸ್ವಲ್ಪ ತೂಕ ಕಡಿಮೆ ಬರುತ್ತೆ, ಲೇಟಾಗಿ ಕೆಡವಿದ್ರೆ ಸ್ವಲ್ಪ ಅಡಿಕೆ ಬಿರುವಾಗಿ ತೂಕ ಜಾಸ್ತಿ ಬರ್ತಕ್ಕಂಥ ಅಥವಾ ಗೊರಬುಲ ಅಂಶ ಜಾಸ್ತಿ ಬರ್ತಕ್ಕಂಥದ್ದು ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಒಟ್ಟು ಸಾವಿರದ ಎಂಟುನೂರು ಗ್ರಾಮ್ ಒಂದು ಜಲ್ಲೆ ಬರುತ್ತೆ. ಅದರಲ್ಲಿ ನಾನು ಮೈನಸ್ ಮಾಡಿಬಿಟ್ಟು ಈ ರೀತಿ ಐವತ್ತು ಕೆ ಜಿ ಐನೂರು ಗ್ರಾಮ್ ಅಷ್ಟು ಅಡಿಕೆಯನ್ನು ಒಂದು ಜಲ್ಲೆಯಲ್ಲಿ ತುಂಬಿದ್ದೀನಿ. ಅಂದರೆ ಐನೂರು ಗ್ರಾಮ್ ಕಸ ಅಥವಾ ವೇಸ್ಟೇಜ್ ಅನ್ಕೊಂಬಿಡೋಣ. ಐವತ್ತು ಕೆ ಜಿ ಮಾತ್ರ ನಿಕ್ಕಿ ಅಡಿಕೆ ಅನ್ಕ ತೂಕ ಮಾಡಿದ್ದೀನಿ. ಈ ರೀತಿಯ ಎರಡು ಜಲ್ಲೆಗಳನ್ನು ನಾನು ತೂಕ ಮಾಡಿ ಒಂದು ಕ್ವಿಂಟಲ್ ಅಡಿಕೆಗೆ ಸಮ ಮಾಡಿ ಇಟ್ಟಿದ್ದೀನಿ. ನೋಡೋಣ, ಇವಾಗ ಆ ಒಂದು ಕ್ವಿಂಟಲ್ ಅಡಿಕೆನ ಮಿಷಿನಲ್ಲಿ ಹಾಕ್ತಾ ಇದ್ದೀವಿ. ಮಿಷಿನಿಗೆ ಹಾಕ್ಬಿಟ್ಟು ಅದನ್ನ ಪ್ರೊಸೀಜರ್ ಅಂದರೆ ಅದನ್ನ ಸುಲಿತಕ್ಕಂಥ ಒಂದು ಪ್ರೊಸೀಜರ್ ಮಾಡಿಬಿಟ್ಟು ಆಮೇಲೆ ತೂಕ ಮಾಡೋಣ ಎಷ್ಟು ಅಡಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ, ಮೊದಲು ಅದನ್ನ ಮಿಷಿನಿಗೆ ಹಾಕ್ಬಿಟ್ಟು ಒಡೆದು ಬಿಡೋಣ. ಇದು ಎರಡನೇ ಜಲ್ಲೆ ನೋಡ್ತಾ ಇರ್ಬೋದು, ಐವತ್ತು ಕೆ ಜಿ ಆರುನೂರ ಐವತ್ತು ಗ್ರಾಮ್ ಇದೆ, ಒಂದು ನೂರು ಗ್ರಾಮ್ ಜಾಸ್ತಿ ಆಗ್ಬಿಟ್ಟಿದೆ, ಇರಲಿ. ಒಟ್ಟು ಒಂದು ಕ್ವಿಂಟಲ್ ಅಡಿಕೆನ ಮಿಷಿನಿಗೆ ಹಾಕ್ತಾ ಇದೀವಿ. ಆಗಲೇ ಒಂದು ಜಲ್ಲೆ, ಇದು ಎರಡನೇ ಜಲ್ಲೆ. ಒಟ್ಟು ಒಂದು ಕ್ವಿಂಟಲ್ ಅಡಿಕೆನ ಇದಕ್ಕೆ ಹಾಕಿದ್ವಿ. ಅಂದರೆ ಇದರಲ್ಲಿ ಹಸಿರು ಮಿಶ್ರಣ ಇದೆ, ಒಟ್ಟು ಕೆಂಪು ಮಿಶ್ರಣ ಇದೆ. ಒಟ್ಟು ಎಷ್ಟು ಬರುತ್ತೆ ಅಂತ ಅಲ್ಲಿಗೆ ಗೊತ್ತಾಗುತ್ತೆ. ಪುಡಿಯನ್ನು ಸಹಿತ ಸಪ್ರೇಟ್ ಮಾಡಲಾಗಿದೆ, ಹಳೆ ಪುಡಿ ಇದು. ಎಷ್ಟು ಪುಡಿ ಬರುತ್ತೆ ಒಂದು ಕ್ವಿಂಟಲ್ಗೆ ಅನ್ನೋದನ್ನು ಸ್ವಲ್ಪ ಹಂಗೆ ವೇರಿಯೇಷನ್ ಮಾಡ್ಕೊಳ್ಳೋಣ ಅಂತೆ. ಹಾಂ ನೋಡಿ, ಬಂಧುಗಳೇ, ನೋಡ್ತಾ ಇರ್ಬೋದು, ಒಂದು ಕ್ವಿಂಟಲ್ ಅಡಿಕೆಯನ್ನ ಸಂಪೂರ್ಣವಾಗಿ ಒಡೆದು ಮುಗಿಸಿದೀವಿ, ಅಂದ್ರೆ ಸುಲಿಸಿ ಮುಗಿಸಿದೀವಿ ಮಿಷಿನ್ನಲ್ಲಿ. ನೋಡೋಣ ಈಗ ಎಷ್ಟು ಕೆ ಜಿ ಬರುತ್ತೆ, ಒಂದು ಕ್ವಿಂಟಲ್ಗೆ ಎಷ್ಟು ಸಿಪ್ಪೆ ಹೋಗಿದೆ ಅನ್ನೋದನ್ನ ಒಂದು ಕ್ಯಾಲ್ಕುಲೇಷನ್ ಹಾಕೋಣ. ಅಂದ್ರೆ ಇದರಲ್ಲಿ ಇನ್ನೂ ಫಿಲ್ಟರ್ ಮಾಡಬೇಕಾಗತ್ತೆ, ಇನ್ನು ಕ್ಲೀನ್ ಮಾಡಬೇಕಾಗತ್ತೆ. ಬಟ್ ಹಾಗೆ ಒಂದು ಕ್ಯಾಲ್ಕುಲೇಷನ್ ನೋಡೋಣ. ನಾನು ಜಲ್ಲೆನ ಮೈನಸ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹಾಗೆ ಟೋಟಲ್ ಮಾಡ್ತಾ ಇದ್ದೀನಿ. ಇಪ್ಪತ್ತೇಳು ಕೆ ಜಿ ಮುನ್ನೂರು ಗ್ರಾಮ್ ಟೋಟಲಲ್ಲಿ ಸಾವಿರದ ಎಂಟುನೂರು ಗ್ರಾಮ್ ಜಲ್ಲೆದ ಹೋದ್ರೆ ಇಪ್ಪತ್ತೈದು ಕೆ ಜಿ ಐನೂರು ಗ್ರಾಮ್ ಈ ರೀತಿಯ ಒಂದು ನಿಕ್ಕಿ ಅಡಿಕೆ ಬಂದಿದೆ. ಇದನ್ನು ಮತ್ತೆ ಕ್ಲೀನ್ ಮಾಡ್ತಕ್ಕಂಥ ಪ್ರೊಸೀಜರ್ ಇರುತ್ತೆ. ಆಮೇಲೆ ಮತ್ತೆ ನಂತರ ತೂಕ ಮಾಡೋಣ. ಈಗ ಒಟ್ಟು ಇಪ್ಪತ್ತೈದು ಕೆ ಜಿ ಐನೂರು ಗ್ರಾಮ್ ಇದು ಬಂದಿದೆ. ಇದು ಬೋಂಡ ಅಥವಾ ಸಿಪ್ಪೆ ಬೆರಕೆ ಅಡಿಕೆ ಅಂತ ಅಂತಾರಲ್ಲ, ನಿಮ್ಮ ಕಡೆ, ನಾವು ಕಡೆ ಬೋಂಡ ಅಂತೀವಿ, ನಿಮ್ಮ ಕಡೆ ಏನಂತ ಅಂತ ಗೊತ್ತಿಲ್ಲ. ಇದು ಒಟ್ಟು ಹದಿನಾರು ಕೆ ಜಿ ಇನ್ನೂರೈವತ್ತು ಗ್ರಾಮ್ ಇದೆ. ಅದರಲ್ಲಿ ಸಾವಿರದ ಎಂಟುನೂರು ಗ್ರಾಮ್ ಜಲ್ಲೆದು ಹೋದ್ರು ಹದಿನಾಲ್ಕು ಕೆ ಜಿ ನಾನ್ನೂರೈವತ್ತು ಗ್ರಾಮ್ ಬಂದಿದೆ. ಒಂದು ಕ್ವಿಂಟಲ್ ಅಡಿಕೆಗೆ ವೇಸ್ಟ್ ಆಗ್ತಕ್ಕಂಥದ್ದು ಪುಡಿ. ಒಂಬೈನೂರು ಗ್ರಾಮ್ ಪುಟ್ಟಿದು ಲೆಸ್ ಮಾಡಿದ್ರು ಎರಡು ಕೆ ಜಿ ಮುನ್ನೂರೈವತ್ತು ಗ್ರಾಮಲ್ಲಿ ಸಾವಿರದ ನಾನ್ನೂರೈವತ್ತು ಗ್ರಾಮ್ ಈ ಪುಡಿ ಅಥವಾ ವೇಸ್ಟ್ ಮೊಳ ಮಿಣ್ಣೆ ಅಂತದ್ದು ಹೋಗುತ್ತೆ ಒಂದು ಕ್ವಿಂಟಲ್ಗೆ. ಹಾಗಾದ್ರೆ ಟೋಟಲ್ ಆಗಿ ಈ ಮೂರನ್ನು ಒಂದು ಕ್ಯಾಲ್ಕುಲೇಟ್ ಮಾಡಿದಾಗ ನಲವತ್ತೊಂದು ಕೆ ಜಿ ನಾನ್ನೂರು ಗ್ರಾಮ್, ಅಂದ್ರೆ ಒಂದು ಕ್ವಿಂಟಲ್ ಹಸಿಕಾಯನ್ನ ಒಡೆದಾಗ ಅಂದ್ರೆ ಆ ಕ್ಷಣಕ್ಕೆ ಸಿಗ್ತಕ್ಕಂಥದ್ದು ನಲವತ್ತೊಂದು ಕೆ ಜಿ ನಾನ್ನೂರು ಗ್ರಾಮ್ ಅಷ್ಟು ಸಿಗುತ್ತೆ. ಅಂದ್ರೆ ಅಲ್ಲಿಗೆ ಒಂದು ಅರವತ್ತು ಕೆ ಜಿಯಷ್ಟು ಸಿಪ್ಪೆ ನಮಗೇನು ಕೈಗೆ ಸಿಗ್ಲ್ದಂಗೆ ಹೋಗ್ಬಿಡುತ್ತೆ ಕೇಣಿದಾರರಿಗೆ. ಈ ರೀತಿ ಬೇರ್ ಸಿಪ್ಪೆಯಿಂದ ಬೇರ್ಪಡಿಸಿದಂಥ ಅಡಿಕೆನ ನಾವು ಮತ್ತೆ ಪ್ರೊಸೀಜರ್ ಮಾಡ್ಬೇಕಾಗತ್ತೆ. ಅಂದ್ರೆ ಈ ರೀತಿ ತುಂಬು ತೊಟ್ಟು ಆ ರೀತಿ ಎಲ್ಲದನ್ನು ಕ್ಲೀನ್ ಮಾಡ್ಬೇಕಾಗತ್ತೆ. ಅದರಿಂದ ಮತ್ತೆ ಅದರಲ್ಲಿ ವೇಸ್ಟೇಜ್ ಆಗುತ್ತೆ. ಟೋಟಲ್ ಆಗಿ ಮತ್ತೆ ಎಷ್ಟು ಕೆ ಜಿ ಬರುತ್ತೆ ಒಟ್ಟು ಮಿಕ್ಕಿ ಅಡಿಕೆ ಅನ್ನೋದನ್ನ ನಂತರ ತೂಕ ಮಾಡ್ಬಿಟ್ಟು ನೋಡೋಣ. ಒಂದು ಜಲ್ಲೆಯನ್ನು ಇಡ್ತಾ ಇದೀವಿ, ಅದನ್ನ ಮೈನಸ್ ಮಾಡ್ತಾ ಇದೀವಿ. ಸಾವಿರದ ಎಂಟುನೂರ ಐದು ಗ್ರಾಮ್ ಬಂದಿದ್ದಲ್ಲ, ಅದನ್ನ ಮೈನಸ್ ಮಾಡ್ಬಿಟ್ಟು ಎಷ್ಟು ಗ್ರಾಮ್ ಅಂದ್ರೆ ಸಿಪ್ಪೆಯನ್ನೆಲ್ಲ ಬೇರ್ಪಡಿಸಿ ಕ್ಲೀನ್ ಮಾಡಿದಾಗ ಒಳ್ಳೆ ಅಡಿಕೆ, ರಾಶಿ ಅಡಿಕೆ ಅಂತದ್ದು ಎಷ್ಟು ಬರುತ್ತೆ ಅನ್ನೋದನ್ನ ನೋಡ್ಬಿಡೋಣ. ನೋಡಿ, ಸಿಪ್ಪೆ ಇಷ್ಟು ವೇಸ್ಟೇಜ್ ಆಗಿದೆ, ಅದು ಮೂಗು ಅಷ್ಟು ವೇಸ್ಟೇಜ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇದು ಕ್ಲೀನ್ ಆಗಿರ್ತಕ್ಕಂಥ ಅಡಿಕೆ ಎಷ್ಟಿದೆ ಅಂತ ಅಂದ್ರೆ ಇಪ್ಪತ್ತ್ಮೂರು ಕೆ ಜಿ ಐನೂರು ಗ್ರಾಮ್ ಇದೆ. ನೋಡ್ತಾ ಇದೆ, ಒಂದು ಕ್ವಿಂಟಲ್ಗೆ ಈ ರಾಶಿ ಅಡಿಕೆ ಅಂತಕ್ಕಂಥದ್ದು, ಅಂದ್ರೆ ಹಸಿ ಅಡಿಕೆ ಏನು ಇದು ನೀವು ಒಣಗಿಸ್ತಕ್ಕಂಥ ಇದು ಭಾಳ ಪ್ರೊಸೀಜರ್ ಇದೆ. ಬಟ್ ಇಪ್ಪತ್ತ್ಮೂರು ಕೆ ಜಿ ಐನೂರು ಗ್ರಾಮ್ ಅಷ್ಟು ಇದು ಬಂದಿದೆ. ನೋಡೋಣ, ಮತ್ತೆ ಆ ಬೋಂಡನ್ನು ನಾವೇನು ಫಿಲ್ಟರ್ ಮಾಡಬೇಕಾಗತ್ತೆ, ಅದನ್ನ ಎಷ್ಟು ಫಿಲ್ಟರ್ ಮಾಡಿ ಟೋಟಲ್ ಎಷ್ಟು ಎರಡನ್ನು ಕ್ಯಾಲ್ಕುಲೇಷನ್ ಮಾಡ್ಬಿಟ್ಟು ಬೇಯಿಸ್ಲಿಕ್ಕೆ ಹಾಕೋಣಂತೆ ಬನ್ನಿ. ನೋಡಿ, ಈ ತರ ಸಿಪ್ಪೆ ಅಂಟಿದಂಥ ಅಡಿಕೆ ಅಥವಾ ಬೋಂಡನ್ನ ಈ ರೀತಿ ಕತ್ತಿಯಲ್ಲಿ ಬಿಡಿಸ್ಬೇಕಾಗುತ್ತೆ. ಇದಕ್ಕೆ ಒಂದು ಡಬ್ಬಕ್ಕೆ ನೂರ ಮೂವತ್ತು ರೂಪಾಯಿ ಕೂಲಿಯನ್ನು ಚಾರ್ಜ್ ಮಾಡ್ತಾರೆ ಲೇಬರ್ಸ್ಗಳು. ಆ ರೀತಿ ಮಾಮೂಲಿ ಅಡಿಕೆ ಐತಲ್ಲ, ಈ ಕೆಳಗೆ ಕಾಣ್ತಿಲ್ಲ, ಆ ಅಡಿಕೆಯನ್ನು ಮಾಡ್ಲಿಕ್ಕೆ ಮೂವತ್ತು ರೂಪಾಯಿ ಒಂದು ಡಬ್ಬಕ್ಕೆ ಚಾರ್ಜ್ ಮಾಡ್ತಾರೆ. ನೋಡೋಣ, ಇವಾಗ ಎರಡೂ ಅಡಿಕೆನೂ ಕ್ಲೀನ್ ಮಾಡಿದೆ, ಅಂದ್ರೆ ದುಂಡು ಅಡಿಕೆನೂ ಕ್ಲೀನ್ ಮಾಡಲಾಗಿದೆ ಮತ್ತೆ ಬೋಂಡ ಬಂದಿದ್ವಲ್ಲ ಅದನ್ನು ಕೆತ್ತಲಾಗಿದೆ.
ಟೋಟಲ್ ಆಗಿ ಎಷ್ಟು ಬರುತ್ತೆ ಒಂದು ಕ್ವಿಂಟಲ್ಗೆ ಅಂತ ಹೇಳ್ಬಿಟ್ಟು ಹಸಿಕಾಯಿ ನೋಡೋಣ. ಮೈನಸ್ ಮಾಡಿದ್ವಿ, ಜಲ್ಲೆ ಇಟ್ಟು ಸಾವಿರದ ಎಂಟುನೂರ ಐವತ್ತು ಗ್ರಾಮ್ ಇತ್ತು, ಅದನ್ನು ಮೈನಸ್ ಮಾಡಿಬಿಟ್ಟು ಈಗ ದುಂಡು ಅಡಿಕೆ ಅಥವಾ ಫಸ್ಟಿನ ದಿವಸ ಏನು ಕ್ಲೀನ್ ಮಾಡಿದ್ವಲ್ಲ ಅದನ್ನು ಸುರಿಯಲಾಗ್ತಿದೆ ನೋಡಿ. ಅದು ನಿನ್ನೆ ಇಪ್ಪತ್ತ ಮೂರು ಕೆ ಜಿ ಚಿಲ್ಲರೆ ಇತ್ತಲ್ಲ, ಅದು ಬತ್ತಿದೆ. ನಿನ್ನೆಗೂ ಇವತ್ತಿಗೂ ಅಲ್ಲೇ ಬತ್ತಿದೆ. ಹಾಗಾಗಿ ಇಪ್ಪತ್ತೆರಡು ಕೆ ಜಿ ಆರುನೂರು ಗ್ರಾಮ್ ಆಗಿದೆ. ಒಂದು ಆರುನೂರು ಗ್ರಾಮ್ ಏನೋ ಅಲ್ಲೇ ಬತ್ಬಿಟ್ಟಿದೆ, ಒಂದು ದಿವಸಕ್ಕೆ ಬತ್ತಿದೆ ನೋಡಿ ಇಷ್ಟು. ಈಗ ಕೆತ್ತಿದಂಥ ಅಡಿಕೆನ ಇದ್ರ ಮೇಲೆ ಸುರಿಲಾಗ್ತಿದೆ. ಹದಿನೈದು ಕೆ ಜಿ ಕೆತ್ತಿದ ಅಡಿಕೆ ಐತಲ್ಲ, ಅದಕ್ಕೆ ಇಷ್ಟು ಬಂದಿದೆ ನೋಡ್ತಾ ಇರ್ಬೋದು. ಒಟ್ಟು ಟೋಟಲ್ ಆ ದುಂಡು ಅಡಿಕೆ ಮತ್ತು ಕೆತ್ತಿದ ಅಡಿಕೆ ಒಂದೇ ಇದರಲ್ಲಿ ಹಾಕಿದ್ವಿ, ಯಾಕೆ ಬೇಯಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಮೂವತ್ತೊಂದು ಕೆ ಜಿ ಒಂಬೈನೂರ ಐವತ್ತು ಗ್ರಾಮ್ ಬಂದಿದೆ ಒಂದು ಕ್ವಿಂಟಲ್ ಹಸೆಕಾಯಿಗೆ. ನೂರು ಕೆ ಜಿ ಹಸೆಕಾಯಿಗೆ ಮೂವತ್ತ ಒಂದು ಕೆ ಜಿ, ಮೂವತ್ತೆರಡು ಕೆ ಜಿ ರೌಂಡ್ ಫಿಗರ್ ಅನ್ಕೊಂಬಿಡೋಣ, ಮೂವತ್ತೆರಡು ಕೆ ಜಿ ಸಿಕ್ಕಿದೆ. ಅಲ್ಲಿಗೆ ಏನು ಅರ್ಥ ಆಯಿತು ಅಂದರೆ, ಒಂದು ಕ್ವಿಂಟಲ್ಗೆ ನಾವು ಪ್ರೊಸೀಜರ್ ಮಾಡ್ಬೇಕಾದ್ರೆ ಸಿಪ್ಪೆಯಲ್ಲೇ ಎಪ್ಪತ್ತು ಕೆ ಜಿ ಅಷ್ಟು ಹೋಗುತ್ತೆ. ಮೂವತ್ತು ಕೆ ಜಿ ಅಷ್ಟು ಅಷ್ಟೇ ಒಬ್ಬ ರೈತರಿಗೆ ಅಥವಾ ಅಡಿಕೆ ಕೇಣಿದಾರರಿಗೆ, ಬೆಳೆಗಾರರಿಗೆ ಸಿಗ್ತಕ್ಕಂಥದ್ದು. ಇಲ್ಲಿವರೆಗೂ ಆದದ್ದು ಕೇವಲ ಐವತ್ತು ಪರ್ಸೆಂಟ್ ಅಷ್ಟೇ ಅಡಿಕೆ ನಿರ್ವಹಣಾ ಕಾರ್ಯಗಳು. ಇನ್ನು ಮುಂದೆ ಮತ್ತೆ ಇನ್ನು ಐವತ್ತು ಪರ್ಸೆಂಟ್ ಅಷ್ಟು ಅಡಿಕೆ ನಿರ್ವಹಣಾ ಕಾರ್ಯಗಳನ್ನ, ಅಂದ್ರೆ ಇಷ್ಟು ಪ್ರೊಸೀಜರ್ ಮಾಡಲಿಕ್ಕೆ ಎರಡರಿಂದ ಮೂರು ದಿನಗಳ ಕಾಲ ಅಥವಾ ಒಂದೆರಡು ದಿನಗಳ ಕಾಲ ಅವಶ್ಯಕ ಆಗಬೇಕು. ಇನ್ನು ಮುಂದೆ ಬೇಯಿಸಿ ಅದನ್ನ ಮತ್ತೆ ಬಿಸಿಲಿನಲ್ಲಿ ಐದರಿಂದ ಆರು ಬಿಸಿಲುಗಳನ್ನ ಒಣಗಿಸ್ಬೇಕಾಗುತ್ತೆ. ಅದಕ್ಕೊಂದು ಏಟ್ ಟು ಟೆನ್ ಡೇಸ್ ಅಂತೂ ಬೇಕೇ ಬೇಕಾಗುತ್ತೆ. ನೀವಾಗಲೇ ತೂಕ ಮಾಡಿ ನೋಡಿದ್ವಲ್ಲ, ಆ ರೀತಿ ಬಂದಂಥ ಮೂವತ್ತೆರಡು ಕೆ ಜಿ ಅಡಿಕೆಯನ್ನ ಚೆನ್ನಾಗಿ ಈ ರೀತಿ ಬಾಯ್ಲ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಬಾಯ್ಲ್ ಆದ್ಮೇಲೆ ಅದನ್ನ ಒಂದು ಪಾಟ್ ಹಾಸ್ಬಿಟ್ಟು ಡೇ ಬೈ ಡೇ ಅಂದ್ರೆ ಒಂದು ಐದು ಅಥವಾ ಆರು ದಿನಗಳ ಕಾಲ ಬಿಸಿಲಿನಲ್ಲಿ ಒಣಗಿಸಲಾಗುತ್ತೆ. ಈ ರೀತಿ ಈ ರೀತಿ ಒಂದು ಐದು ಅಥವಾ ಏಳು ನಮ್ಮ ಬಿಸಿಲಿಗೆ ಅನುಕೂಲ ಇದ್ದಂತೆ, ಚೆನ್ನಾಗಿ ಬಿಸಿಲಿತ್ತು ಅಂದ್ರೆ ಐದು ಅಥವಾ ಆರು ದಿವಸ ಒಣಗಿ ಸಾಕು, ಅಥವಾ ಬಿಸಿಲಿಲ್ಲ ಅಂದ್ರೆ ಎಂಟರಿಂದ ಹತ್ತು ದಿನಗಳ ಕಾಲನು ಒಣಗಿಸ್ಬೇಕಾಗುತ್ತೆ. ಒಂದು ಆವರೇಜ್ ಗೊತ್ತಾಗುತ್ತೆ, ಕೈಯಲ್ಲಿ ತೇವಾಂಶನ ನೋಡಿದಾಗ ಕಳಕಳ ಅಂತ ಒಂದು ಶಬ್ದ ಬಂದಾಗ ತೇವಾಂಶ ಇಲ್ಲ ಅಂತ ಗೊತ್ತಾದಾಗ ಅದನ್ನ ನಾವು ಮಾರಲಿಕ್ಕೆ ಸಿದ್ಧವಾದಂಥ ಅಡಿಕೆ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಅಂದ್ರೆ ಇದರಲ್ಲೂ ಎರಡು ಬೆಲೆ ಇದೆ, ಅಂದ್ರೆ ಇದರಲ್ಲಿ ಗೊರಬಲು ಮಿಕ್ಸ್ ಇದೆ, ಬಟ್ ಅದನ್ನ ಬೇರ್ಪಡಿಸಲಾಗುತ್ತೆ, ಗೊರಬಲು ಬೇರೆ ರಾಶಿ ಅಡಿಕೆ ಬೇರೆ ಅಂತ ಹೇಳ್ಬಿಟ್ಟು. ಬಟ್ ನಾನು ತೂಕ ಮಾಡ್ಲಿಕ್ಕೆ ಒಂದು ಆವರೇಜ್ ಎಷ್ಟು ಬರುತ್ತೆ ಅಂತ ಒಂದು ಕ್ಯಾಲ್ಕುಲೇಷನ್ಗೋಸ್ಕರ ಎರಡನ್ನು ಮಿಕ್ಸ್ ಮಾಡಿ ತೂಕ ಮಾಡ್ತಾ ಇದ್ದೀನಿ. ನೋಡಿರ್ಬೋದು, ನಂದು ಇವತ್ತು ಎಂಟರಿಂದ ಒಂಬತ್ತು ದಿನ ಕಾಲ ಬಿಸಿಲಿಗೆ ಒಣಗಿದೆ. ಅದನ್ನ ಇವತ್ತು ನಾನು ತುಂಬಿಟ್ಟು ನಿಮಗೆ ತೂಕ ಮಾಡಿ ತೋರಿಸ್ತೀನಿ ಫೈನಲ್ ಆಗಿ. ಅಲ್ಲಿಗೆ ಒಂದು ಕ್ವಿಂಟಲ್ ಹಸಿಕಾಯಿಗೆ ಸಿದ್ಧವಾದಂಥ ಅಥವಾ ಗೊರಬಲು ಮತ್ತೆ ರಾಶಿ ಮಿಕ್ಸ್ ಇರ್ತಕ್ಕಂಥ ಅಡಿಕೆ ನಾನು ಹೇಳ್ತಿರೋದು, ಸಿದ್ಧವಾದಂಥ ಅಡಿಕೆ ಮಾರಲಿಕ್ಕೆ ಯೋಗ್ಯವಾದಂಥ ಅಡಿಕೆ ಎಷ್ಟು ಬರುತ್ತೆ ಅನ್ನೋದನ್ನ ಒಂದು ನಿಮಗೆ ಕ್ಯಾಲ್ಕುಲೇಷನ್ ತೋರಿಸ್ತೀನಿ ಬನ್ನಿ. ಅಷ್ಟು ತುಂಬದಾಗಿದೆ ಇವಾಗ. ಇದು ಒಂದು ಕ್ವಿಂಟಲ್ ಅಡಿಕೆಯ ಅಡಿಕೆ ಸ್ಕೇಲ್ ಮೇಲೆ ಇಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ವೇಸ್ಟೇಜ್ ಇಲ್ಲ, ಚೀಲ ಯಾವುದೇ ಗ್ರಾಮ್ ತೋರಿಸಿಲ್ಲ, ಹಾಗಾಗಿ ಡೈರೆಕ್ಟ್ ಆಗಿ ತೂಕ ಮಾಡ್ತಿದ್ದೀನಿ. ನೋಡ್ತಾ ಇರೋದು ಹದಿನೈದು ಕೆ ಜಿ ಐನೂರ ಐವತ್ತು ಗ್ರಾಮ್ ಇದೆ. ಈ ಕಡೆ ಯಾಕೋ ಕ್ಲೀನಾಗಿ ಕಾಣ್ತಿಲ್ಲ, ಆ ಕಡೆಯಿಂದ ನಾವು ತೋರಿಸ್ತಿದ್ವಿ ಒಂದು ನಿಮಿಷ.
ನೋಡ್ತಾ ಇರ್ಬೋದು, ಈ ಕಡೆ ಕಾಣ್ತಾ ಇದೆ ಕರೆಕ್ಟಾಗಿ ಹದಿನೈದು ಕೆ ಜಿ ಐನೂರು ಗ್ರಾಮ್ ತೋರಿಸ್ತಾ ಇದೆ. ಒಂಚೂರು ವೇರಿಯೇಷನ್ ಆಗುತ್ತೆ, ಐವತ್ತು ಗ್ರಾಮ್ ಅದಕ್ಕೆಲ್ಲ ವೇರಿ ಮಾಡೋಕ್ಕಾಗಲ್ಲ. ಹದಿನೈದು ಕೆ ಜಿ ಐನೂರು ಗ್ರಾಮ್ ತೋರಿಸ್ತಾ ಇದೆ. ಹಾಗಂತೇಳಿ ಇದೇ ಅಪ್ರಾಕ್ಸಿಮೇಟ್ಲಿ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ನಾವು ಯಾವ ದಿನ ಕೊಯ್ತೀವಿ ಅನ್ನೋದ್ರ ಮೇಲೂ ಒಂದು ನೂರು ಗ್ರಾಮ್ ಇನ್ನೂರು ಗ್ರಾಮ್ ಹೆಚ್ಚು ಕಮ್ಮಿ ಆಗುತ್ತೆ, ಅಥವಾ ಯಾವ ಭಾಗದ ಅಡಿಕೆ ಅನ್ನೋದ್ರ ಮೇಲೂ ಡಿಫ್ರೆಂಟ್ ಆಗುತ್ತೆ. ಈಗ ಭೀಮ್ ಸಮುದ್ರ ಅಥವಾ ದುರ್ಗ ಭಾಗದಲ್ಲಿ ನೆಲದಲ್ಲೇ ಮ್ಯಾಗ್ನೀಷಿಯಂ ಇರೋದ್ರಿಂದ ಅವರಿಗೆ ಒಂದು ಹದಿನಾರು ಕೆ ಜಿ ಅಥವಾ ಹದಿನೇಳು ಕೆ ಜಿ ತನಕ ಬರ್ಬೋದು. ನಮ್ಮಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಭದ್ರಾವತಿ ತಾಲೂಕು ಅಥವಾ ನಮ್ಮ ಹೊಳೆಹೊನ್ನೂರು ಭಾಗದಲ್ಲಿ ಒಂದು ಹದಿನೈದು ಕೆ ಜಿಯಿಂದ ಹದಿನಾರೂವರೆ ಕೆ ಜಿವರೆಗೂ ಬರ್ಬೋದು. ಅಥವಾ ತುಂಬಾ ಒಂದು ಆಯಕಟ್ಟಿನ ಮರ ಆಗಿತ್ತು ಅಂದ್ರೆ ಅದು ಹಳೆಯ ಮರ ಹಾಗೆ ಹೀಗೆ ಅಂತಂದ್ರು ಒಂದು ಹದಿನೇಳು ಕೆ ಜಿ ಬರ್ತಕ್ಕಂಥದ್ದೇ ಬಹಳ ಅಂತ ನನ್ನ ಅಭಿಪ್ರಾಯ. ಇದು ಒಂದು ಹದ್ ಹತ್ತರಿಂದ ಹನ್ನೊಂದು ವರ್ಷದ ನಮ್ಮ ಅಡಿಕೆ ತೋಟದ ಮರಗಳು, ಹಾಗಾಗಿ ಹದಿನೈದುವರೆ ಬಂದಿದೆ. ಅಥವಾ ಒಂದು ಅರ್ಧ ಕೆ ಜಿ ಹೆಚ್ಚು ಕಮ್ಮಿ ಆದ್ರೆ ಹದಿನಾರು ಕೆ ಜಿ ಬರ್ತಿತ್ತು ಅಂತ ಅನ್ಕೊಳ್ಳೋಣ. ಅಪ್ರಾಕ್ಸಿಮೇಟ್ಲಿ ಹದಿನಾರು ಕೆ ಜಿನೇ ಒಂದು ನಮ್ಮ ಹೊಳೆಹೊನ್ನೂರು ಭಾಗದಲ್ಲಿ ಬರ್ತಕ್ಕಂಥ ಒಂದು ಕ್ವಿಂಟಲ್ ಹಸಿಕಾಯಿಗೆ ಹದಿನಾರು ಕೆ ಜಿ ಅಡಿಕೆ ಬರ್ಬೋದು. ನಾನು ಈ ರೀತಿ ಪ್ರಾಕ್ಟಿಕಲ್ ಆಗಿ ತೂಕ ಮಾಡಿ ನೋಡಿದಾಗ ಹದಿನೈದುವರೆ ಕೆ ಜಿ ಬಂದಿದೆ, ಅಥವಾ ನಾನು ಜಾಸ್ತಿ ಒಣಗಿಸಿರ್ಬೋದು, ಹಾಗಾಗಿ ಕಡಿಮೆನೂ ಆಗಿರ್ಬೋದು. ಕರೆಕ್ಟಾಗಿ ಒಂದು ಹದಿನಾರು ಕೆ ಜಿ ಬರ್ತಕ್ಕಂಥದ್ದು ಅಂದಾಜಲ್ಲಿ ಕರೆಕ್ಟ್ ಆಗಿರುತ್ತೆ. ಅಲ್ಲಿಗೆ ಈಗ ಕೇಣಿದಾರರು ಹದಿಮೂರು ಕೆ ಜಿ ಅಥವಾ ಹನ್ನೆರಡುವರೆ ಕೆ ಜಿಗೆ ಇಟ್ಕೊಂಡ್ರೆ ಅಂದ್ರೆ ಈ ಉಳಿತಕ್ಕಂಥ ಮೂರು ಕೆ ಜಿ ಗೊರಬ್ಲು ಏನಿದೆ ಅಥವಾ ನಾಲ್ಕು ಕೆ ಜಿ ಗೊರಬ್ಲು ಏನಿದೆ ಅಲ್ಲ, ಅದರಲ್ಲಿ ಒಂದು ಎರಡರಿಂದ ಮೂರು ಕೆ ಜಿಯಷ್ಟು ಅಡಿಕೆಯ ಈ ಕಾರ್ಯನಿರ್ವಹಣೆಗೆ ಬೇಕಾಗುತ್ತೆ. ಅಂದ್ರೆ ತರ್ಲಿಕ್ಕೆ, ಅದು ಮಿಷಿನ್ ಹೊಡಿಲಿಕ್ಕೆ, ಅದನ್ನ ಸ ಬೇರ್ಪಡಿಸ್ಲಿಕ್ಕೆ, ಮತ್ತೆ ಕೆತ್ತಲಿಕ್ಕೆ, ಒಣಗಿಸಿ ಬೇಯಿಸಿ ಇದನ್ನೆಲ್ಲ ಲೆಕ್ಕ ಹಾಕಿದಾಗ ಆ ಎರಡರಿಂದ ಮೂರು ಕೆ ಜಿಯಷ್ಟು ಗೊರಬ್ಲು ದುಡ್ಡು ಏನಿದೆ ಅದು ಆ ಕಾರ್ಯನಿರ್ವಹಣೆಗೆ ಹೋಗುತ್ತೆ. ಇನ್ನೊಂದು ಕೆ ಜಿ ಆ ಗೊರಬ್ಲು ದುಡ್ಡು ಅಂತಕ್ಕಂಥದ್ದು ಈ ಕೇಣಿದಾರರಿಗೆ ಉಳಿತಕ್ಕಂಥದ್ದು ಸಹಜವಾಗಿರುತ್ತೆ. ಅದು ಅವರು ಮಾಡ್ತಕ್ಕಂಥ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಅವರೇ ತುಂಬಾ ಮನೆಯವರು ಶ್ರಮವಹಿಸಿ ಮಾಡಿದ್ರೆ ಎರಡು ಕೆ ಜಿ ಉಳಿತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ಎಲ್ಲ ಕೂಲರ್ ಮೇಲೆ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಕೆ ಜಿ ಅಷ್ಟು ಉಳಿತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಅಂದ್ರೆ ಒಂದು ಕ್ವಿಂಟಲ್ಗೆ ಒಂದು ಮುನ್ನೂರು ರೂಪಾಯಿ ಇಲ್ಲ ನಾನೂರು ರೂಪಾಯಿ ಒಂದು ಕ್ವಿಂಟಲ್ ಹಸಿಕಾಯಿಗೆ ಕೇಣಿದಾರರಿಗೆ ಉಳಿಯುತ್ತೆ.
ಈ ಮಾಹಿತಿಯಿಂದ ಯಾರಿಗಾದರೂ ಚ್ಯುತಿ ಉಂಟಾದಲ್ಲಿ ದಯವಿಟ್ಟು ಕ್ಷಮೆ ಇರಲಿ, ಇದನ್ನು ಯಾರೂ ಅನ್ಯತಾ ಭಾವಿಸಬೇಡಿ. ನಿಮಗೆ ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಉತ್ತಮವಾದಂಥ ಮಾಹಿತಿ ಉಳ್ಳ ವಿಡಿಯೋಗಳನ್ನು ನಿಮ್ಮ ಮುಂದೆ ಖಂಡಿತ ತರ್ತೀನಿ.
ಯಾವುದೇ ವಿಷಯದ ಕುರಿತು ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದನ್ನು ನಿಮಗೆ ತಿಳಿಸ್ತಕ್ಕಂಥ ಒಂದು ಸಣ್ಣ ಸಹಾಯವನ್ನು ನಾನು ಮಾಡ್ತೀನಿ. ಧನ್ಯವಾದಗಳು.